ಒಂದು ಊರೊಳಗಡೆ ಒಂದು ದೇವಸ್ಥಾನ ಮುಂದ ಒಬ್ಬ ಭಿಕ್ಷೆಯನ್ನು ಬೇಡ್ತಿರ್ತಾನ. ಏನ್ ಭಿಕ್ಷೆ ಬೇಡ್ತಿರ್ತಾನಂತಂದ್ರ, 10 ರೂಪಾಯಿ ಹಾಕ್ರಿ, 10 ರೂಪಾಯಿ ಹಾಕ್ರಿ ಅಂತೇಳಿ ಆ ವ್ಯಕ್ತಿ ಭಿಕ್ಷೆಯನ್ನು ಬೇಡ್ತಿರ್ತಾನೆ. ಅಲ್ಲೊಬ್ಬ ಭಿಕ್ಷೆಯನ್ನ ನೀಡ್ತಕ್ಕಂಥ ವ್ಯಕ್ತಿ ಏನ್ ಕೇಳ್ತಾನಂತಂದ್ರ, ಅಲ್ಲಪ್ಪ, ಭಿಕ್ಷೆಯನ್ನ ಹಾಕಿದಷ್ಟು ಮಾತ್ರ ತಗೋಬೇಕು, ಆದ್ರೆ ನೀ ಮಾತ್ರ 10 ರೂಪಾಯಿನ ಹಾಕ್ರಿ ಅಂತ ಯಾಕೆ ಕೇಳ್ತಿ ಅಂತೇಳಿ ಪ್ರಶ್ನೆಯನ್ನ ಮಾಡ್ತಾನೆ. ಅವಾಗ ಭಿಕ್ಷೆ ಬೇಡುವಂತ ವ್ಯಕ್ತಿ ಏನ್ ಹೇಳ್ತಾನಂತಂದ್ರ, ನೋಡ್ರಿ, ನನಗೊಂದು ಮೊಬೈಲ್ ಇದೆ, ಆ ಮೊಬೈಲ್ ನ ರಿಚಾರ್ಜ್ ಮಾಡ್ಬೇಕಾಗೈತೆ, ಅದಕ್ಕೋಸ್ಕರ 10 ರೂಪಾಯಿ ನಾ ಏನೈತಿ ಹಾಕ್ರಿ, 10 ರೂಪಾಯಿ ಅಂತೇಳಿ ಕೇಳ್ತಾ ಇದ್ದೀನಿ ಅಂತೇಳಿ ಆ ಭಿಕ್ಷುಕ ಹೇಳ್ತಾನ. ಅವಾಗ ಭಿಕ್ಷೆ ನೀಡ್ಲಿಕ್ಕೆ ಬಂದಂತ ವ್ಯಕ್ತಿ ಏನ್ ಹೇಳ್ತಾನಂತಂದ್ರ, ನೀನೇ ಭಿಕ್ಷುಕ ಇದೆ, ನಿನಗಿಂತಿ ಮೊಬೈಲ್ ಯಾಕೆ ಬೇಕು ಅಂತೇಳಿ ಆ ವ್ಯಕ್ತಿ ಕೇಳ್ತಾನ. ಅವಾಗ ಭಿಕ್ಷುಕ ಏನ್ ಹೇಳ್ತಾನಂತಂದ್ರ, ನನಗೊಬ್ಬ ಲವರ್ ಇದ್ದಾಳೆ, ಅದಕ್ಕ ಅವ್ರ ಜೊತೆ ನಾನು ಮಾತಾಡ್ಬೇಕಾಗೈತಿ, ಅದರ ಸಂಬಂಧ ಅದಕ್ಕೆ ರಿಚಾರ್ಜ್ ಮಾಡಿಸೋ ಸಂಬಂಧ ಹಿಂಗ್ ಹೇಳಿನಿ ಅಂತೇಳಿ ಆ ವ್ಯಕ್ತಿ ಹೇಳ್ತಾನೆ ಭಿಕ್ಷುಕ. ಅವಾಗ ಇವ್ರ ಏನ್ ಪ್ರಶ್ನೆ ಕೇಳ್ತಾರಂತಂದ್ರ, ಅಲ್ಲ, ನೀನೇ ಭಿಕ್ಷುಕ, ಅತ್ತ ನಿನಗ್ ಮೊಬೈಲ್ ಒಂದು, ಆಮೇಲೆ ಲವರ್ ಬೇರೆ ಕೇಳ ನಿನ್ಗ, ಅವ್ಳು ಏನ್ ನೋಡಿ ನೀನ್ ಲವ್ ಮಾಡಿದ್ರು ಅಪ್ಪ ಅಂತೇಳಿ ಆ ವ್ಯಕ್ತಿ ಆ ಭಿಕ್ಷುಕನ ಕೇಳ್ತಾಳ. ಅವಾಗ ಭಿಕ್ಷುಕ ಏನ್ ಹೇಳ್ತಾನಂತಂದ್ರ, ನಾನು ಮೊದಲು ಕೋಟ್ಯಾಧಿಪತಿನೇ ಇದ್ದೆ, ಆದ್ರೆ ಯಾವಾಗ ಅವನು ಲವ್ ಮಾಡಿದ್ನಲ್ಲ, ಈಗ ಭಿಕ್ಷಾಧಿಪತಿ ಆಗೇನಂತ ಹೇಳಿ ಆ ವ್ಯಕ್ತಿ ಹೇಳಿದಾಗ, ಆ ವ್ಯಕ್ತಿ ನಗತಾ ಏನೈತಿ ಅವನಿಗೆ 10 ರೂಪಾಯಿ ಹಾಕಿ ಹೋದ್ನಂತೇಳಿ ಈ ಜೋಕ್ಸ್ ಬರ್ತೈತಿ.